ಓಂ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ, welcome to Vaastu Jyothi. ಹೊಸ ವರ್ಷಕ್ಕೆ ಎಲ್ಲರಿಗೂ ಶುಭಾಶಯಗಳು. ಜನವರಿ ಮಾಸ ಭವಿಷ್ಯ ಅಂದರೆ ಈ ತಿಂಗಳಲ್ಲಿ, ಜನವರಿ ತಿಂಗಳಲ್ಲಿ ದ್ವಾದಶ ರಾಶಿ ಫಲಗಳನ್ನ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನಾವು ಮುಹೂರ್ತ ಭಾಗ, ಈ ಜನವರಿ ನಮಗೆ ಸಂಕ್ರಾಂತಿ ನಂತರ ಯಾವ ಯಾವ ಶುಭ ದಿನಗಳು ಸಿಗುತ್ತೆ, ಶುಭ ಕಾರ್ಯಗಳು ಮಾಡ್ಕೊಳಕ್ಕೆ ಅಂತ. ಮೊದಲನೇದಾಗಿ ನೋಡಿ, 23 ಪಂಚಮಿ ಶುಕ್ರವಾರ ಪೂರ್ವ ಭಾದ್ರ ನಕ್ಷತ್ರ. ನಂತರ 25 ಸಪ್ತಮಿ ರೇವತಿ ನಕ್ಷತ್ರ ಭಾನುವಾರ ಬೀಳುತ್ತೆ. 28ನೇ ತಾರೀಕು ದಶಮಿ ಕೃತಿಕಾ ಬುಧವಾರ ಬೀಳುತ್ತೆ. 30ನೇ ತಾರೀಕು ಶುಕ್ರವಾರ ದ್ವಾದಶಿ ಆರಿದ್ರ ನಕ್ಷತ್ರ ಬೀಳುತ್ತೆ. ಸೊ ಹಾಗಾಗಿ ಆ ದಿನಗಳಲ್ಲಿ ಶುಭ ಕಾರ್ಯಗಳನ್ನ ಮಾಡ್ಕೋಬಹುದು. ಬಟ್ ಯಾವ್ಯಾವ ನಕ್ಷತ್ರಕ್ಕೆ ಆ ಶುಭ ಕಾರ್ಯಗಳು ಬರುತ್ತೆ ಅಂತ ನೋಡೋಣ ವಾರ ಭವಿಷ್ಯದಲ್ಲಿ. ಈಗ ನಮಗೆ ಯಾವ ಯಾವ ಗ್ರಹಗಳು ಯಾವ ಯಾವ ಪರಿಸರದಲ್ಲಿದೆ ಅಂತ ತಿಳ್ಕೊಳ್ಳೋಣ. ಜನವರಿ ತಿಂಗಳಲ್ಲಿ ನೋಡಿ, 4 ಗ್ರಹಗಳ ಯುತಿ ಆಗ್ತಿದೆ ನಮಗೆ ಧನುರ್ ರಾಶಿಯಲ್ಲಿ. ಸೊ ಧನುರ್ ರಾಶಿಯಲ್ಲಿ 4 ಗ್ರಹಗಳ ಯುತಿ ನಮಗೆ ಜನವರಿ 15ನೇ ತಾರೀಕು, ಅಂದ್ರೆ ಈಗ ಮಕರ ಸಂಕ್ರಾಂತಿ ಅಂದ್ರೆ ಮಕರಕ್ಕೆ ರವಿ ಪ್ರವೇಶ ಆಯಿತು ಅಂತ. ಅದೇ ಸಮಯದಲ್ಲಿ ಕುಜ ಶುಕ್ರರು ಪ್ರವೇಶ ಆಗ್ತಾರೆ ಮಕರ ರಾಶಿಗೆ. ನಂತರ ಬುಧ ತಿಂಗಳ ಕೊನೆಯ ತನಕನೂ ನಮಗೆ ಧನುರ್ ರಾಶಿಯಲ್ಲಿ ಉಳ್ಕೊಳುತ್ತೆ. ತಿಂಗಳ ಕೊನೆಗೆ ಮತ್ತೆ ಅದು ಬದಲಾವಣೆ ಆಗುತ್ತೆ. ನಂತರ ನಮಗೆ ರಾಹು ಕುಂಭ ರಾಶಿಯಲ್ಲಿಯೋ, ಗುರು ಮಿಥುನ ರಾಶಿಯಲ್ಲಿ, ಕೇತು ಸಿಂಹ ರಾಶಿಯಲ್ಲಿಯೋ, ನಂತರ ಶನಿಯು ಮೀನ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದೆ. ಇದು ಗ್ರಹದ ಪರಿಸರಗಳು. ಈಗ ನಮಗೆ ಬುಧ ತಗೊಳ್ಳಿ, ಗುರು ಮನೆಯಲ್ಲಿದೆ, ಅನ್ಕಂಫರ್ಟಬಲ್ ಆಗಿರುತ್ತಾಗ. ಶುಕ್ರ ಕೂಡ ಗುರು ಮನೆಯಲ್ಲಿ ಅಂತ ಪಾಸಿಟಿವ್ ರಿಸಲ್ಟ್ ಕೊಡಲ್ಲ, ಆದರೆ ನೆಗೆಟಿವ್ ಕೂಡ ಭಾಗ್ಯದಲ್ಲಿ ಶುಕ್ರ ನಿಮಗೆ ನೆಗೆಟಿವ್ ಜಾಸ್ತಿ ಕೊಡಲ್ಲ. ಬಟ್ ಭಾಗ್ಯದಲ್ಲಿ ರವಿ ಕುಜರು ತಕ್ಕ ಮಟ್ಟಿಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ನೋಡಿ, 15 ಸಂಕ್ರಾಂತಿ ನಂತರ ರವಿ 10ನೇ ಮನೆ ಅಂದ್ರೆ ಮಕರ ರಾಶಿಗೆ ಯಾವ ಪ್ರವೇಶ ಮಾಡುತ್ತೋ ರವಿ ಇನ್ನೂ ಉತ್ತಮ ರಿಸಲ್ಟ್ ಕೊಡುತ್ತೆ. ಕುಜ ಕೂಡ ಉಚ್ಚನಾಗ್ತಾನೆ, ಅಂದ್ರೆ ಎಕ್ಸಾಲ್ಟೆಡ್ ಪೊಸಿಷನ್ ಬರುತ್ತೆ ಮಕರ ರಾಶಿಯಲ್ಲಿ ಕುಜ. ಸೊ ಈ ತರ ಪರಿಸರಗಳು ಇಲ್ಲಿದೆ ಅಂತ ನೋಡ್ಕೋಬಹುದು. ಈಗ ನಾವು ದ್ವಾದಶ ರಾಶಿ ಫಲಗಳು ಜನವರಿ ತಿಂಗಳಲ್ಲಿ ಏನು ಅಂತ ತಿಳ್ಕೊಳ್ಳೋಣ. ತುಲಾ ರಾಶಿ. ತುಲಾ ರಾಶಿಯವರಿಗೆ ಜನವರಿ ತಿಂಗಳು ಯಾವ ತರ ಫಲಗಳು ಸಿಗುತ್ತೆ ಅಂತ ನೋಡೋಣ. ನೋಡಿ, ತುಲಾ ರಾಶಿಯವರಿಗೆ ಮೂರರಲ್ಲಿ ನಮಗೆ 4 ಗ್ರಹಗಳ ಸಂಚಾರ. ಸಂಕ್ರಾಂತಿ ನಂತರ 4ನೇ ಮನೆಯಲ್ಲಿ 3 ಗ್ರಹಗಳ ಸಂಚಾರ ಆಗುತ್ತೆ. ಸೊ ಮೊದಲನೇ 15 ದಿವಸ ನಮ್ಗೆ ಏನ್ ರಿಸಲ್ಟ್ ಕೊಡ್ತಾ ಇದೆ, ಗುರು ದೃಷ್ಟಿ ಭಾಗ್ಯದಿಂದ ನಿಮ್ಗೆ ಮೂರನೇ ಮನೆ ಅಂದ್ರೆ ನಿಮ್ಮ ಪ್ರಯತ್ನಗಳು. ಸೊ ತಿಂಗಳಲ್ಲಿ ಮೊದಲ 15 ದಿವಸ ಏನೇನು ಪ್ರಯತ್ನಗಳು ಮಾಡ್ತೀರೋ ತಿಂಗಳ ಸೆಕೆಂಡ್ ಹಾಫ್ ಅಲ್ಲಿ ಅಂದ್ರೆ 15 ಸಂಕ್ರಾಂತಿ ನಂತರ ಎಲ್ಲ ಶುಭ ಫಲಗಳು ಒಂದೊಂದೇ ಕೊಡಕ್ಕೆ ಶುರು ಮಾಡುತ್ತೆ. ಈಗ ಮೂರನೇ ಮನೆಯಲ್ಲಿ ನಮಗೆ ಶುಕ್ರ ಒಳ್ಳೆ ಫಲ ಕೊಡುತ್ತೆ, ರವಿ ಮತ್ತೆ ಕುಜ ಕೆಲಸ ಕಾರ್ಯಗಳು, ಹೊಸ ಕೆಲಸ ಹುಡುಕ್ತಾ ಇದ್ದೀರಾ, ನೂತನ ಕೆಲಸಕ್ಕೆ ತುಂಬಾ ಒಳ್ಳೆ ಅವಕಾಶ ಸಿಗುತ್ತೆ. ಮಾತುಕತೆ ಚೆನ್ನಾಗಿದೆ, ಬ್ಯಾಂಕಿಂದ ಲೋನ್ ತಗೊಳಕ್ಕೆ ಅಥವಾ ಬ್ಯಾಂಕಿಂದ ಸಹಾಯ ಸಿಗಕ್ಕೆ ಚೆನ್ನಾಗಿದೆ, ಮತ್ತೆ ಕಮ್ಯುನಿಕೇಶನ್ ಕ್ಲಿಯಾರಿಟಿ ಇರುತ್ತೆ. ಬಟ್ ಯಾವಾಗ ಸಂಕ್ರಾಂತಿ ಕಳೆದ 4ನೇ ಮನೆಗೆ ರವಿ ಕುಜ ಹೋಗುತ್ತೋ ಆಗ ಕೆಲಸ ಸ್ವಲ್ಪ ನಿಧಾನ ಆಗ್ಬೋದು, ಆದ್ರೆ ಭೂಮಿಯಿಂದ ಲಾಭ ಸಿಗುತ್ತೆ.
ನಿಮಗೆ ಎರಡನೇ ಮನೆ ಅಧಿಪತಿ ಕುಜನಾಗಿ, ಆರನೇ ಮನೆ ಅಧಿಪತಿ ಕುಜನಾಗಿ ಬ್ಯಾಂಕ್ ಸೆಕ್ಟರ್ ಅಂದ್ರೆ ಸಾಲಗಳು ತೀರ್ಸಕ್ಕಾಗ್ಲಿ ಅಥವಾ ಸಾಲ ಪಡ್ಕೊಳಕ್ಕಾಗ್ಲಿ ಎಲ್ಲ ರೀತಿಯೂ ನಿಮಗೆ ಸಹಾಯ ಆಗುತ್ತೆ. ಭೂಮಿ ಶುಕ್ರ ಯಾವಾಗ ನಾಲ್ಕಲ್ಲಿ ಸಂಚಾರ ಮಾಡುತ್ತೋ ಆಗ ನಿಮಗೆ ವಾಹನದಿಂದ ಲಾಭ ಅಥವಾ ಮನೆಯಲ್ಲಿ ರಿನೋವೇಷನ್ನು ಅಥವಾ ಮನೆಗೆ ಏನಾದರೂ ಐಷಾರಾಮಿ ವಸ್ತು ಖರೀದಿ, ವಾಹನ ಖರೀದಿ ಇತ್ಯಾದಿಗಳು ಶುಕ್ರನಿಂದ ಫಲ ಸಿಗುತ್ತೆ. ಮೊದಲನೇ 15 ದಿವಸ ತುಲಾರಾಶಿಯವರಿಗೆ ಕೆಲಸ ಕಾರ್ಯಗಳಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಮೇಲಧಿಕಾರಿಯಿಂದ ಮೆಚ್ಚುಗೆ ಸಿಗುತ್ತೆ. ರವಿ ಕುಜ ಮೂರನೇ ಸಂಚಾರ ಮಾಡ್ತಾ ಇದ್ದಾಗ ಶುಭ ಫಲಗಳನ್ನೇ ನೀಡುತ್ತೆ. ಬುಧ ಯಾವಾಗ ನಾಲ್ಕನೇ ಮನೆಗೆ ಹೋಗುತ್ತೋ ಅಂದ್ರೆ ಈ ಜನವರಿ ತಿಂಗಳ ಕೊನೆಯ ಭಾಗದಲ್ಲಿ ವಿದ್ಯಾರ್ಥಿಗಳು ಕೂಡ ಅನುಕೂಲ ಆಗುತ್ತೆ. ವಿದ್ಯಾರ್ಥಿಗಳಿಗೆ ಅದುವರೆಗೂ ಸ್ವಲ್ಪ ಹೈಪರ್ ಆಕ್ಟಿವ್ ಆಗಿರ್ತಾರೆ. ಅಥವಾ ಸ್ಪೋರ್ಟ್ಸ್ ಅಲ್ಲಿ ಇರೋರು ತುಂಬಾ ಚೆನ್ನಾಗಿದೆ ನೋಡಿ. ಸ್ಪೋರ್ಟ್ಸ್ ಅಲ್ಲಿ ಇರೋರು ಕೂಡ ವಿದ್ಯಾರ್ಥಿಗಳು ಸ್ಪೋರ್ಟ್ಸ್ ಅಲ್ಲಿ ಕೂಡ ಈಗ ಅಚೀವ್ ಮಾಡೋಕೆ ತುಲಾ ರಾಶಿಯವರಿಗೆ ಚೆನ್ನಾಗೇ ಇದೆ. ಯಾಕಂದ್ರೆ ಗುರು ದೃಷ್ಟಿ ಬುಧ ಮತ್ತೆ ಕುಜನ್ ಮೇಲೆ ಬೀಳ್ತಾ ಇರೋದ್ರಿಂದ ಸ್ಪೋರ್ಟ್ಸ್ ಆಕ್ಟಿವಿಟಿನು ತುಂಬಾ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಅಥವಾ ನೀವು ಯಾವುದೇ ಸ್ಪರ್ಧೆಯಲ್ಲಿ ಕೂಡ ಗೆಲ್ಲಕ್ಕೆ ತುಂಬಾ ಚೆನ್ನಾಗೇ ಇದೆ. ಬಟ್ ಆದ್ರೆ ತುಲಾ ರಾಶಿಯವರಿಗೆ ಪಂಚಮ ರಾಹುಗೆ ರೆಮಿಡಿ ಬೇಕು. ಐದನೇ ಮನೆಯಲ್ಲಿ ರಾಹು ಇದ್ದಾಗ ಮಕ್ಕಳ ವಿಚಾರದಲ್ಲಿ ಏನಾದರೂ ಡಿಸ್ಟರ್ಬೆನ್ಸ್ ಇರುತ್ತೆ ಅಥವಾ ಇವ್ರಿಗೆ ಹೊಟ್ಟೆ ಭಾಗದಲ್ಲಿ ಏನಾದರೂ ಅಜೀರ್ಣ ಅಥವಾ ಇನ್ಫೆಕ್ಷನ್ಗಳು ಕಾಡಬಹುದು. ಅದಕ್ಕೆ ರಾಹು ಶಾಂತಿ ಅಗತ್ಯ. ರಾಹುಗೋಸ್ಕರ ಉದ್ದಿನ ಬೇಳೆ ಅಕ್ಕಿಲಿ ಮಾಡಿರುವಂತ ಉದ್ದಿನ ವಡೆ ಆಗ್ಬೋದು, ಇಡ್ಲಿ, ದೋಸೆ ಇಂಥದನ್ನ ಸ್ನೇಹಿತರು ಕೊಡಿಸೋದ್ರಿಂದ ಅಥವಾ ಉದ್ದಿನ ಬೇಳೆಯನ್ನ ದುರ್ಗಾದೇವಿ ದೇವಸ್ಥಾನದಲ್ಲಿ ದಾನ ಕೊಡೋದ್ರಿಂದ ಮತ್ತು ದುರ್ಗಾದೇವಿ ಆರಾಧನೆ ಮಾಡೋದ್ರಿಂದ ಕೂಡ ರಾಹುಗೆ ಪರಿಹಾರ ಮಾಡ್ಬೋದು. ನಂತರ ತುಲಾರಾಶಿಯವರಿಗೆ ಶನಿ ಆರರಲ್ಲಿ ಉತ್ತಮ ರಿಸಲ್ಟ್ ಕೊಡ್ತಾ ಇದೆ. ಭಾಗ್ಯದಲ್ಲಿ ಗುರು ನಿಮ್ಮ ರಾಶಿನೇ ವೀಕ್ಷಣೆ ಮಾಡ್ತಾ ಇರೋದ್ರಿಂದ ನಿಮಗೆ ಆರೋಗ್ಯ ವೃದ್ಧಿನೂ ಮಾಡುತ್ತೆ. ಬಟ್ ಪಂಚಮದ ರಾಹುಗೆ ರಾಹು ಮೇಲೂ ಗುರು ದೃಷ್ಟಿ ಇದೆ, ಅದರಿಂದ ನಿಮಗೆ ಬ್ಯಾಲೆನ್ಸ್ ಮಾಡುತ್ತೆ. ಆದರೂ ಕೂಡ ನೀವು ರಾಹು ಪರಿಹಾರ ಅಗತ್ಯ ಇದೆ. ನಮಗೆ 11ನೇ ಮನೆ ಕೇತು ಕೂಡ ನಿಮ್ಗೆ ಆನ್ಸಿಸ್ಟರ್ ಪ್ರಾಪರ್ಟಿಗಾಗಲಿ ಅಥವಾ ಧಾರ್ಮಿಕ ಕ್ಷೇತ್ರಗಳಲ್ಲಿ ಏನಾದರೂ ಉನ್ನತಿ ಪಡಿಬೇಕು ಅಂದ್ರೆ ಅದಕ್ಕೂ ಕೂಡ ಕೇತು ನಿಮಗೆ ಬಹಳ ಅದು ಅನುಕೂಲಕರವಾಗಿದೆ. ಒಟ್ಟಾರೆ ತುಲಾರಾಶಿಯವರಿಗೆ ಜನವರಿ ತಿಂಗಳು ಶುಭ ಫಲ ಅಂತಲೇ ಹೇಳ್ಬೋದು. ಒಳ್ಳೆಯದಾಗಲಿ. ಹ್ಯಾಪಿ ನ್ಯೂ ಇಯರ್, ಹೊಸ ವರ್ಷ ಎಲ್ಲರೂ ಸಂತೋಷವಾಗಿ ಆಚರಿಸಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.